ಮಾಡ್ಬೇಕು ತುಂಬಾ ಹೆದರ್ತೀನಿ. ಇವರೇ ಅಂತಾರೆ, ಏಯ್ ಮಾಡು ಮಾಡು.
ಓಹೋ, ಅವರೇ ಅಷ್ಟು ಮಾಡು ಮಾಡು ಅಂತ ಸಪೋರ್ಟಿವ್ ಆಗಿರ್ಬೇಕಾದ್ರೆ ನೀವ್ಯಾಕೆ ಹೆದರ್ತೀರಾ?
ಸುಲಭವಾಗಿ ಮಾಡ್ಬೋದಲ್ವಾ?
ಇವ್ರಿಗೆ ಧೈರ್ಯ ಇಲ್ಲ.
ಅದೇ ಅದೇ ನಮಗ್ ಗೊತ್ತಾಯ್ತು ಅವ್ರ ನಡವಳಿಕೆಯಲ್ಲಿನೇ.
ಹೂ ಅಂತಾರೆ.
ಹೂ ಅಂತಾರ, ಮತ್ ಭಯ ಆಗುತ್ತಲ್ವಾ ಹೆಂಗಾಗುತ್ತೋ ಏನು ಅಂತ.
ಸಹಜ ಅಲ್ವಾ ಅದು?
ಬಟ್ ಅದು ಧೈರ್ಯ ಕೊಡೋದೆ ನಾನು.
ನೀವು ತುಂಬಾ ವರ್ಷದಿಂದ ಮಾಡ್ತಿದ್ದೀರಲ್ಲ ದಿನಾಲು, ಹಂಗಾಗಿ ನಿಮಗೇನು ಅನ್ಸಲ್ಲ.
ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಮ್ಯಾಟರ್ ಆಗುತ್ತೆ ಅಲ್ವಾ?
ಮಾಡಿ ನವೀನ್.
ಮಾಡಿ ಬ್ರೋ, ಯಾಕೆ ಹೆದರ್ತಿದ್ದೀರಾ?
ಒಂದೇ ಒಂದು ಶಾಟ್ಗೆ ನಾನು ರೆಡಿ ಆಗಿರ್ತೀನಿ.
ನಿಮಗದು ಹುಡ್ತಾನೆ ಬಂದಿರೋ ಕಲೆ.
ಕಲೆ ಯಾರಪ್ಪನ್ ಸೊತ್ತಲ್ಲ, ಕಲೆಗೆ ಬೆಲೆ ಕಟ್ಟಕ್ಕಾಗುತ್ತಾ?
ಬಟ್ ನೂರ್ ಶಾಟು ನೂರ ಐವತ್ತು ಶಾಟ್ಗಾದ್ರೂ ಇವ್ರು ಮಾಡ್ತಾ ಇರ್ಬೇಕು.
ಯಪ್ಪ, ಒನ್ ಫಿಫ್ಟಿ ಶಾರ್ಟ್ಸ್ ವರ್ಗೂ ತಗೊಂಡೋಗ್ತಾರ? ಸ್ಟೋರೇಜ್ ಫುಲ್ ಆಗಲ್ವಾ?
Two G B extra memory card ಇರ್ತದ ಬಿಡ್ಲೆ.
ಅವ್ರ ಯಜಮಾನ್ರು ಹೇಳಿದ್ದಾರೆ, ಕರೆಕ್ಟ್ ಆಗಿ ಮಾಡಿ, ಚೆನ್ನಾಗ್ ಮಾಡಿ.
ಅವ್ರು ಏನೇ ಹೇಳಿದ್ರು ನಿಮ್ಗೆ ಅವ್ರಂಗ್ ಮಾಡಕ್ ಆಗಲ್ಲ. ಯಾಕಂತಂದ್ರೆ ಅವ್ರು ಸಿಂಗಲ್ ಶಾಟ್ ಅಲ್ಲಿ ಎಲ್ಲಾನು ಮುಗ್ಸೋರು. ಹಳೆ ವಿಡಿಯೋಸ್ ಅಲ್ಲಿ ನಾವು ನೋಡಿದೀವಿ, ಆಂಟಿಗೆ ಹೊಡಿಯೋ ಸೀನ್ ಇರ್ಬೋದು, ಮನೇಲಿ ಬೆಂಕಿ ಹಚ್ಚೋ ಸೀನ್ ಇರ್ಬೋದು, ಎಲ್ಲ ಸಿಂಗಲ್ ಶಾಟ್ ಅಲ್ಲಿ ಮುಗ್ಸಿದ್ದಾರೆ.
ಇವ್ರು ಮಾಡಿ ಮಾಡಿ ಸಾಕಾಗಿ ಲಾಸ್ಟ್ ಮಾಡೇ ಬಿಡ್ತಾರೆ ಸಿಟ್ಟಲ್ಲಿ.
ನೀವ್ ಹಂಗೆ ಅವರಿಗೆ ಮಾಡಿ ಮಾಡಿ ಅಂತ ಅವರಲ್ಲಿರೋ ಮಗುನ ತಟ್ಟಿ ಎಬ್ಸಿದ್ರೆ,
ಮಾಡ್ತಾರ ಅವ್ರು ರೊಚ್ಚಿಗೆ ಎದ್ದು ಸಿಂಗಲ್ ಶಾಟ್ ಅಲ್ಲಿ.
ಮುತ್ತು, ತುಂಬಾ ಬೇಜಾರು, ಎಲ್ಲಾರು ಕರ್ಕೊಂಡು ಹೋಗು, ಬೋರ್ ಆಗ್ತಿದೆ ಮನೇಲಿ ಇದ್ದಿ ಇದ್ದಿ ನಮ್ಗೆ.
ಹಾ,
ತುತ್ತು, ನನ್ನ ಎಲ್ಲಾದ್ರೂ ಒಳ್ಳೆ ಜಾಗ ಕರ್ಕೊಂಡೋಗಿ ತಟ್ಟು, ನನಗೆ ಬೋರ್ ಆಗ್ತಾ ಇದೆ.
ಹಾ
ಎಲ್ಲಿ ಕರ್ಕೊಂಡು ಹೋಗ್ಲಿ ಪ್ರೀತಿ?
ಎಲ್ಲಾದ್ರೂ ಕರ್ಕೊಂಡು ಹೋಗು, ನೀ ಎಲ್ಲಿ ಕರೆದ್ರು ನಾನು ಬರ್ತೀನಲ್ವಾ?
ಎಲ್ ಕರ್ಕೊಂಡೋಗ್ಲಿ ಜಾತ್ರೆ?
ಎಲ್ಲಾದ್ರೂ ಕರ್ಕೊಂಡೋಗು, ಒಟ್ನಲ್ಲಿ ನನ್ನ ತಟ್ಟು ತಟ್ಟು ತಟ್ಟು.
ನಿಜ ಬರ್ತೀಯಾ ನನ್ನ ಜೊತೆ?
ನಿಜ,
ನಿಜ ತಟ್ಸ್ಕೊಂತೀಯ ನನ್ ಜೊತೆ?
ನಿಜ,
ನೀನ್ ಕಾಡಿ ಕರೆದ್ರು ಬರ್ತೀನಿ ಕಣೋ.
ನೀನ್ ಯಾವ ಸಂಧಿ ಕರ್ಕೊಂಡೋದ್ರು ಬರ್ತೀನಿ ಕಣೋ.
ಡೇಟಿಂಗ್ ಹೋಗೋಣವಾ?
ಹಾ, ಹೋಗೋಣ.
ಮೀಟಿಂಗ್ ಹೋಗಿ ಮೀಟಣ.
ಹಾ, ಮೀಟಣ.
ಎಲ್ಲೋಗೋಣ ಡೇಟಿಂಗ್ಗೆ?
ಎಲ್ಲಿ ಹೋಗೋಣ ಮೀಟಕ್ಕೆ?
ಎಲ್ಲಿ ಹೋಗೋಣ?
ಔಟ್ ಆಫ್ ಕಂಟ್ರಿಗೆ ಹೋಗೋಣ?
ಹ್ಞೂ, ಎಲ್ಲಿ ಹೋಗೋಣ?
ಕಬ್ಬಿನ ಹೊಲ್ದಕ್ ಹೋಗೋಣ
ಹಾ, ಅಷ್ಟು ದೂರ ಬೇಡ ಕಣೋ.
ಮತ್ತೆ ಇನ್ನೆಲ್ಲಿ ಹೋಗೋಣ? ಗೋವಾಗ್ ಹೋಗೋಣ?
ಇಲ್ಲಿ ಯಾವ ಕಬ್ಬಿನ ಹೊಲ ಇಲ್ಲ ಕಣೋ.
ಇಲ್ವಾ? ಹಾಗಾದ್ರೆ ಪೊದೆಗೆ ಹೋಗೋಣ.
ಹಾ, ಹೋಗೋಣ.
ಹ್ಞೂ, ಅಲ್ಲಿ ಹೋಗ್ಬಿಟ್ಟು ಫುಲ್ ಮಜಾ ಮಾಡ್ಕೊಂಡ್ ಬರೋಣ ಗೊತ್ತಾ?
ಓಕೆ ಓಕೆ.
ಒದೆಗ್ ಹೋಗೋಣವಾ?
ಅಲ್ಲಿ ಹೋಗ್ಬಿಟ್ಟು ಗಜ ಬಿಜಿ ಗಜ್ಮಾ ಮಾಡೋಣ.
ಗಜ್ಮಾ ಮಾಡಕ್ ನನ್ನ ಹತ್ರ ಇರೋದ್ ಕೋಲ್ ಕಣೋ.
ಅಲ್ಲೋ ಗೈಸ್, ನಾನು ಇಲ್ಲಿ ಈ ತರ ಕುತ್ಕೊಂಡಿರೋದು ಪಾದಯಾತ್ರೆ ಮಾಡಕ್ಕಲ್ಲ, ಉಲ್ಟಾ ಪಲ್ಟಾ ಯಾತ್ರೆ ಮಾಡಕ್ಕೆ. ಈ ತರ ಸುಳ್ಳಿ ಸುತ್ಕೊಂಡು ನಾನು ಥೈಲ್ಯಾಂಡ್ ವರ್ಗೂ ಹೋಗ್ತೀನಿ. ಇನ್ನು ಜಗತ್ತಲ್ಲಿ ಈ ತರ ಯಾರು ಮಾಡಿಲ್ಲ, ಮಾಡೋದು ಇಲ್ಲ, ಮಾಡಕ್ ನಾನು ಬಿಡೋದು ಇಲ್ಲ. ನನ್ನ ಹೆಸರು ಡ್ಯಾಡಿ ತ್ರಿಲೋಕ್, ಆದ್ರೆ ಜನ ನಂಗೆ ಪ್ರೀತಿಯಿಂದ ಸಡೆ ಜೀರೋ ಒಂಬತ್ತು ಅಂತ ಕರೀತಾರೆ. ನಂಗಿರೋದೊಂದೇ ಹುಚ್ಚು, ನಾನು ಬಿಗ್ ಬಾಸ್ ಮನೆಗೆ ಸೆಲೆಕ್ಟ್ ಆಗ್ಲೇಬೇಕು ಅಂತ. ವಿಡಿಯೋ ನೋಡಿ ಸ್ವಲ್ಪ ಜನಕ್ಕೆ ಕರುಳು ಕಿತ್ತು ಬರುತ್ತೆ ನನ್ನ ಮೇಲೆ ಸಿಂಪತಿ ಬಂದು, ಯಾಕಂತಂದ್ರೆ ಈ ಹುಡುಗ ಇಷ್ಟು ಕಷ್ಟ ಪಡ್ತಿದ್ದಾನಲ್ಲಪ್ಪ, ನಾವು ಒಂದ್ ಲೈಕ್ ಕೊಡ್ಲೇಬೇಕು ಅಂತ. ಅದಕ್ಕೋಸ್ಕರ ನೀವು ಲೈಕ್ ಕಮೆಂಟ್ ಕೊಡ್ರಿ. ಇಲ್ಲಿಂದ ನಾನು ಥೈಲ್ಯಾಂಡ್ ವರ್ಗೂ ಉಲ್ಟಾ ಪಲ್ಟಾ ಯಾತ್ರೆ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಈ ಸರ್ತಿ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗ್ಲಿ ಅಂತ. ನಾನಿಲ್ಲಿ ಉಲ್ಟಾ ಪಲ್ಟಾ ಯಾತ್ರೆ ಮಾಡೋದ್ರಿಂದ ಯಾವ ವೆಹಿಕಲ್ಸ್ಗೂ ತೊಂದರೆ ಆಗಲ್ಲ, ಯಾಕಂತಂದ್ರೆ ಈ ರೋಡ್ಗೆ ಯಾವ ಬರಲ್ಲ, ಯಾಕಂದ್ರೆ ಅಡ್ಡ ಮಣ್ಣಿದೆ. ತೋರ್ಸಲ್ಲಿ ಒಂದ್ಸರ್ತಿ ಇಲ್ಲಿ ತೋರ್ಸು. ನಿಮಗೆ ಗೊತ್ತು ಉಲ್ಟಾ ಪಲ್ಟಾ ಯಾತ್ರೆ ಮಾಡೋದು ಎಷ್ಟು ಕಷ್ಟ ಅಂತ. ನಾನು ಮಾಡ್ತಿದ್ದೀನಿ ಯಾಕಂತಂದ್ರೆ ಈ ಸರ್ತಿ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗ್ಲಿ ಅಂತ. ನಾನೊಬ್ಬ ಮೂರ್ ಮುಕ್ಳಿ, ನಾನು ಹಿಂಗ್ ಮಾಡೋದ್ರಿಂದ ಬಿಗ್ ಬಾಸ್ ಮನೇಲಿ ಸೆಲೆಕ್ಟ್ ಮಾಡೋದಿರ್ಲಿ, ನಂಗಲ್ಲಿ ನೆಲ ವರ್ಷಕ್ಕೂ ಕರ್ಕೊಳಲ್ಲ ಅಂತ ನಿಮ್ಗೂ ಚೆನ್ನಾಗಿ ಗೊತ್ತು, ನಂಗೂ ಗೊತ್ತು. ಆದ್ರೂ ಮಾಡ್ತಿದ್ದೀನಿ ಯಾಕಂತಂದ್ರೆ ಅಕೌಂಟ್ ಎಂಗೇಜ್ಮೆಂಟ್ ಬೆಳೆಯುತ್ತೆ, ಫಾಲೋವರ್ಸ್ ಬರ್ತಾರೆ. ಕಮೆಂಟ್ ಬಾಕ್ಸ್ ನ ನಾನು ಆನ್ ಅಲ್ಲಿ ಇಟ್ಟಿರ್ತೀನಿ, ನಿಮಗೆ ಎಷ್ಟು ಮನ್ಸಿಗೆ ತೃಪ್ತಿ ಆಗುತ್ತೋ ಅಷ್ಟು ಬಾಯಿ ಸಿಕ್ಕಂಗ್ ಬೈರಿ ನಂಗೆ, ನಂಗೇನ್ ಬೇಜಾರಿಲ್ಲ. ಆದ್ರೆ ಫಾಲೋ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡಿ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋ ವಿಷಯ ಏನಂದ್ರೆ ನೀವು ನಿಮ್ಮ ಹೆಂಡತಿ ಸರಿಗಿಲ್ಲ ಅಂತೆ
ಯಾರು ಹೇಳಿದ್ರಮ್ಮ?
ಸರ್. ಜನ ಮಾತಾಡ್ತಿದ್ರು ಸರ್ ಹೊರಗಡೆ.
ಜನ ನೂರು ಮಾತಾಡ್ತಾರಮ್ಮ. ಫಸ್ಟ್ ವೆರಿಫೈ ಮಾಡ್ಕೊಂಡು ಕ್ವಶನ್ ಕೇಳಿ. ಯಾವ ಚಾನಲ್?
ಸರ್, ನಮ್ಮದು B F channel sir.
B F channel.
ಹಾಂ ಸರ್.
ಮತ್ತು ಮೈಕ್ ಸೈಡಿಗೆ ಇಟ್ಟು ಹೋಗಿ ಅದನ್ನೇ ನೋಡ್ಕೊಂಡು ಕುತ್ಕೊಂಡ್ಬಿಡು ಬಟ್ಟಕ್ಕೊಂಡು.
ಸರ್, ಏನು ಮಾತಾಡ್ತೀರಿ ಸರ್ ನೀವು?
ಏ ಏನು ಮಾತಾಡ್ತೀರ ಅಂದ್ರೆ ಎಂಥ ಕ್ವಶನ್ ಕೇಳ್ತೀವಿ?
ಸ
ನಾನು ನನ್ನ ಹೆಂಡತಿ ಸರಿಗಿಲ್ಲ ಅಂತಂದ್ರೆ ಪ್ರತಿಯೊಂದು ನಿಮ್ಮ ಎದುರು ತೋರಿಸ್ಕೋಬೇಕಾ ಸರಿಗದೀವಂತ? ಲೈವ್ ಬಂದು ಆಯ್ ಗೈಸ್ ನೋಡ್ರಿ ನಾನು ನನ್ನ ಹೆಂಡತಿ ಊಟ ಮಾಡ್ತಿದ್ದೀವಿ, ಆಯ್ ಗೈಸ್ ನೋಡ್ರಿ ಗೈಸ್ ಇವಾಗ ನಾವು ರಾತ್ರಿ ಆಯ್ತು ಮಲ್ಕೊಂತಿದ್ದೀವಿ, ಇವಾಗ ಒಂದು ಮೂರು ಸಲ ಗಜ್ಮಾ ಮಾಡ್ತೀವಿ ಅಂತ ಪ್ರತಿಯೊಂದು ತೋರ್ಸಕ್ಕಾಗುತ್ತೆ? ಏನಮ್ಮ ಮಾತಾಡ್ತೀಯಾ?
ಸರ್, ನೀವು ಹೇಳೋದು ಸರಿ ಸರ್, ಬಟ್ ಹೊರಗಡೆ ಜನ ಮಾತಾಡ್ತಿದ್ದಾರೆ ಸರ್.
ಏ ಆಯ್ತು, ನೀನು ಹಂಗಂತಂದ್ರೆ ಅವ್ರ ಹತ್ರನೇ ಚರ್ಚೆ ಮಾಡ್ಕೋ ಹೋಗು. ನನ್ನ ಪರ್ಸನಲ್ ವಿಷಯ ನಿಮಗೆ ಯಾಕೆ ಬೇಕಮ್ಮ, ಜನರಿಗೆ ನಿಂಗೆ ಯಾಕೆ ಬೇಕಂತ ಕೇಳ್ತೀನಿ ನಾನು.
ಅಲ್ಲ ಸರ್, ಸತ್ಯನ ಸುಳ್ಳು ಅಂತ ನಾವು ಕ್ಲಾರಿಫೈ ಮಾಡ್ಕೋಬೇಕಲ್ಲ ಸರ್.
ಏನ್ ಸತ್ಯ ಸುಳ್ಳು ಕೇಳೋಕೊಂದು ಇತಿಮಿತಿ ಇರುತ್ತೆ. ನನ್ನ ಪರ್ಸನಲ್ವರೆಗೂ ಬರೋದದ ಅವಶ್ಯಕತೆ ಇಲ್ಲಮ್ಮ. ಯಾವ್ದೋ ಶಾರ್ಟ್ ಚಾನಲ್ ಥರ ಐತ್ ನೋಡಿ, ನೋಡಕ್ ನೀನು ಒಳ್ಳೆ ಪಿಸ್ರಿ ಇದ್ದಂಗದಿ.
ಸರ್, ಏನು ಸರ್ ಶಾರ್ಟ್ ಚಾನಲ್ ಅಲ್ಲ ಸರ್, ನಮ್ಮದು B F channel hundred K ಇದೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ.
ಹಂಡ್ರೆಡ್ ಕೆ ತಗೊಂಡು ಮುಕ್ಕಳಾಗಿಟ್ಕೋ, ಫಸ್ಟ್ ಕ್ವಶನ್ ಎಂತ ಕೇಳ್ಬೇಕನ್ನೋ ತಿಳ್ಕೊ.
ಓ ಸರ್,
ಅದಕ್ಕೆ ನಮ್ಮ ಬಾಸ್ ನಿಮಗೆ ಹಂಗೆ ಬಾಯ್ ಸಿಕ್ಕಂಗೆ ಬೈಯೋದು.
ಏನು ಬೈದಿದ್ದಾರೆ ಸರ್?
ಏ ಸ್ವಲ್ಪ ಹೋಗಿ ನೋಡ್ಕೊ ಯೂಟ್ಯೂಬಲ್ಲಿ ವೀಡಿಯೋಸ್ನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಮಿಂದ ನೀವು ಬಿಡಿ ಸರ್.
ಏನ್ ನಮ್ಮಿಂದ ನೀವು ಸಲಿಗೆ ಕೊಟ್ಟು ನಾಯಿ ಸಾಮಾನು ಮೂಸಿತ್ತ ತಂಗಾತ್ ಇಷ್ಟೊತ್ತನ ನಿನ್ನ ಹತ್ರ ಕುತ್ಕೊಂಡು ಮಾತಾಡಿದ್ದೆ ಹೆಚ್ಚಿನ. ನಡಿ ಎದ್ದಡಿ, ಯಾವ್ದೋ ಶಾರ್ಟ್ ಚಾನಲ್ ಇದ್ದಂಗೆ ಐತ್ ನಿಂದು.
ಏನೋ ಹೊರಗಡೆ ಜನ ಹೇಳ್ತಿದ್ರು, ನಾನು ಅದನ್ನೇ ಬಂದು ನಿಮ್ಗೆ ಕೇಳಿದೆ. ತಪ್ಪಾ ಸರ್ ಕೇಳಿದ್ದು?
ಏನ್ ಪ್ರತಿಯೊಂದು ಕೇಳ್ತೀಯ ಅವ್ರು ಏನ್ ಮಾತಾಡ್ತಾರಂತ?
ಓ ಬಿಡಿ ಸರ್, ಹೋಗ್ತೀವಿ ಬಿಡಿ.
ನಡೆ.
ನೀವ್ಯಾರು? ಹ್ಞೂ, ಊರು ಜಿಟ್ಟೆ ಇವನು ಪಕ್ಕ, ಇವ್ರದ್ದು ಗಂಡ ಹೆಂಡ್ತಿದ್ದು ಏನೋ ಆಗಿರುತ್ತೆ. ಅಯ್ಯೋ,
ಏ ಏನೋ ಮಾತಾಡ್ಕೊಂಡು ಹೋಗ್ತಿದ್ಯಲ್ಲ, ಬೈಕೊಂಡು ಹೋಗ್ತಿದ್ಯಲ್ಲ.
ಏನೂ ಇಲ್ಲೋ, ಏನಿಲ್ಲ ಸರ್, ಏನಿಲ್ಲ. ಹೋಗೋ ಊರ್ ಜಿಟ್ಟೆ.
ಅವಳಿಗೆ ನಾನು ಏನು ಕಮ್ಮಿ ಮಾಡಿದ್ದೆ, ಏನು ಕಮ್ಮಿ ಮಾಡಿದ್ದೆ ದೇವ್ರೆ?
ಲೇ ಉಚ್ಕೊಂಡಿ ಅಂತ ಯಾಕೆ ಅಳಕತ್ತಿಲೇ? ಏಯ್ ಲೇ, ಏನೋ ಒಂದ್ ಹೇಳ.
ಏನಂತ ಹೇಳಲಿಲ್ಲ, ಅಯ್ಯೋ ಏನಂತ ಹೇಳಲಿಲ್ಲ.
ಲೇ ಯಾಕೆ ಅಳಕತ್ತಿ? ಲೇ ಯಾಕೆ ಅಳಕತ್ತಿ?
ನನ್ನ ಹೆಂಡತಿ ಬೇರೆ ಒಂದ್ ಜೊತೆಗೆ ಓಡೇಬಿಟ್ಟಳ್ಳೆ.
ಯಪ್ಪ ಯಪ್ಪ, ಏನ್ ಹೇಳಕತ್ತಿಲ್ಲ? ಏನ್ ಏನ್ ಕಡಿಮೆ ಮಾಡಿಲ್ಲ ನೀನು? ಊಟ ಅಂದ್ರೆ ಊಟ, ಬಟ್ಟೆ ಅಂದ್ರೆ ಬಟ್ಟೆ, ಗೂಟ ಅಂದ್ರೆ ಗೂಟ, ಎಲ್ಲ ಕೊಟ್ರು ಬಿಟ್ಟೋದ್ಲ ನಿನ್ನ. ಯಪ್ಪ
ನನಗೂ ಅದೇ ಅರ್ಥ ಆಗುವಲ್ದಲೆ.
ಯಪ್ಪ, ಲೇ ಕರೆಕ್ಟಾಗಿ ಹೇಳು, ಮನೆ ಒಪ್ಸಿ ಮದುವೆ ಆಗಿದ್ದೆ ಏನಿಲ್ಲ ಹಂಗ? ಏನು
ಮನೆಗೆ ಒಪ್ಸನಕ್ಕಾಕಿ ಮುಂಚೆ ಒಂದು ಮದುವೆ ಆಗಿತ್ಲೆ, ಅವನ ಜೊತೆಗೆ ಐದು ವರ್ಷ ಸಂಸಾರ ಮಾಡಿದ್ಲ.
ಯಪ್ಪ, ಹ್ಞೂ
ನನಗೆ ಯಾಕೋ ಒಂದು ಸರಿಗೆ ನೋಡ್ಕೊಳವಲ್ಲ ಅಂದ್ಲು. ಅದಕ್ಕೆ ನಾನು ಕರ್ಕೊಂಬಂದು ಒಂದು ಜೀವನ ಕೊಟ್ಟಿಲ್ಲ.
ಯಪ್ಪ ಯಪ್ಪ, ಎಂತಕಿನ ಮದುವೆ ಆಗಿಯಲ್ಲ ನೀನು? ತೂ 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 ತೂ
ಹಂಗನ ಬೇಡಲೇ ನನ್ನ ಬಂಗಾರಿಲೆ, ನನ್ನ ಚಿನ್ನುಲೆ, ನನ್ನ ದೇವತೆಲೆ ಅವಳು.
ತೂ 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 ತೂ, ಯಾ ದೇವತೆ ಲೇ? ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡಂದ್ರೆ ಓಡಾಗಿ ಮಿಂಡನ್ ಪೂಜೆ ಮಾಡ್ರೆ ಹಾಕಿ ದೇವತೆನ. ಹೇಯ್ ಅವಳ ಎದಾಳೆ ಉಚ್ಕಂಡೆ. ಏಯ್ ತೂ ಎದಾಳ,
ಬೇಡಲೇ ನನ್ನ ದೇವತೆಲೆ, ನಮ್ಮನ್ ಚಿನ್ನು,
ಏ ಎದ್ದಳಲೆ ಮೇಲೆ
ನಮ್ಮನ್ ಚಿನ್ನು.
ದಕ್ಕಂಡ್ಲೇ, ಎದ್ದಾಳಲೆ, ಎಣ್ಣೆ ಹೊಡೆ ಮೆದಾಳಲೆ.